ನಮಸ್ಕಾರ. ಆ, ನಾನು ಸಂಜೀವ್ ಜಿನ್ನೂರ್, ಆ, ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕು Jamkhandi. ಆ, ಇವತ್ತು ಬೆನ್ನುಹುರಿ ಅಪಘಾತ ದಿನಾಚರಣೆ ಪ್ರಯುಕ್ತವಾಗಿ ಒಂದು ಜಾಥಾವನ್ನು ಮಾಡ್ತಾ ಇದ್ದಾರೆ. ಸೊ ಈ ಜಾಥಾದಲ್ಲಿ ಆ, ನಾವು ಕೂಡ ಇವತ್ತು ಆ, ಭಾಗಿಯಾಗಿದ್ದೀವಿ. ನಮಗೆ ಮತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಆ, ಮನವಿ ಪತ್ರವನ್ನು ಕೊಟ್ಟರು. ಆ, ಇಲ್ಲಿ ನಾವು ಗ- ಗಮನಿಸ್ತಾ ಇದ್ದೀವಿ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆ, ಮೂಲತಃ ಅವರು ಹುಟ್ಟಿನಿಂದಲೂ ಕೂಡ ಅವರು ಅಂಗವಿಕಲರಾಗಿಲ್ಲ, ನಮ್ಮ ಗಮನಕ್ಕಿರಬೇಕು. ಏನಾಗಿದೆಪ್ಪ ಅಂತಂದ್ರೆ, ಅಪಘಾತದ ಪ್ರಯುಕ್ತವಾಗಿ ಆ, ತಮ್ಮ ಏನು ಸ್ಪೈನಲ್ ಕಾರ್ಡನ್ನು ಕಳ್ಕೊಂಡಿರ್ತಕ್ಕಂಥವ್ರು. ಆ, ಹೀಗಾಗಿ ಇವರಿಗೆ ಸಾಕಷ್ಟು ಆ, ಸಮಸ್ಯೆಗಳು ಕೂಡ ಇದಾವ. ಆ, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಿಕ್ಕೆ ನಾವು ಆ, ಏನು ಇಲಾಖೆಯಿಂದ ಆದರೂ ಆಗಿರ್ಬೋದು, ಸರ್ಕಾರದಿಂದ ಆಗಿರ್ಬೋದು, ಏನೋ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಸೊ ಅದಕ್ಕಾಗಿ ಆ, ಇವರಿಗೆ ನಾವು ಕೂಡ ನಮ್ಮ ಇಲಾಖೆಯಿಂದ ಆ, ಏನು ಸೌಲಭ್ಯ ಕೊಡಲಿಕ್ಕೆ ಅವಕಾಶಗಳಿದಾವ, ಅದನ್ನು ಪ್ರಾಮಾಣಿಕವಾಗಿ ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ನನ್ನ ಮಾತನ್ನು ಈ ಸಂದರ್ಭದಲ್ಲಿ
ಇಂದ ಬ- ಮಾತಾಡ್ತಾ ಇರೋದು. ನಾನು ಸುಮಾರು ಹದಿನಾರು ವರ್ಷಗಳಿಂದ ಬೆನ್ನುಹುರಿ ಅಪಘಾತಕ್ಕೊಳಗಾಗಿ ಎದುರಿಸ್ತೇನೆ. ನಾನು ಸ- ಹನ್ನೊಂದು ವರ್ಷಗಳ ನಂತರ ನನಗೆ ಎ ಪಿ ಡಿ ಸಂಸ್ಥೆಯನ್ನು ಪರಿಚಯವಾಯಿತು. ಎ ಪಿ ಡಿ ಸಂಸ್ಥೆಯಿಂದ ನನ್ನನ್ನು ಯಾವಾಗ ಗುರುತಿಸ್ತಾರೋ ಆವಾಗ ನಾನು ನಾಲ್ಕು ಗೋಡೆ ಗೋಡೆ ಮಧ್ಯದಿಂದ ಹೊರಗಡೆ ಬಂದು, ಪ್ರಪಂಚ ಇನ್ನೂ ವಿಶಾಲವಾಗಿದೆ, ನಮ್ಮಂಥ ಜನರು ಸಾಕಷ್ಟು ಜನರು ಇದ್ದಾರೆ ಅಂತ ನಾನು ಅವಾಗ ಭಾವಿಸ್ತೀನಿ. ನಾನು ನ- ನನ್ನ ಒಬ್ಬನೇ ಇರುವುದು ಈ ರೀತಿ ಅಂತ ನಾನು ಭಾವ ಕು- ನಾನು ಕು- ಕುಗ್ಗಿ ಹೋಗಿದ್ದೆ. ಯಾಕಂದ್ರೆ ನನ್ನಂಥ ಎಲ್ಲ ವ್ಯಕ್ತಿ ವ್ಯಕ್ತಿಗಳನ್ನು ನೋಡಿದ ನಂತರ ನನಗೆ ಉತ್ಸಾಹ ಬಂದು ಆಮೇಲೆ ನಾನು ಹೊರಗಡೆ ಬರಲು ಪ್ರ- ಸು- ಸ- ಶುರು ಮಾಡಿದೆ. ಅದರಂತೆ ನನಗೆ ಎ ಪಿ ಡಿ ಅವರು ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಡ್ತಾರೆ. ಈ ನ್ಯೂ ಮಷಿನ್ ವೀಲ್ ಚೇರ್ ತರೋದಕ್ಕಾಗಲಿ, ಸಾದಾ ವೀಲ್ ಚೇರ್ಗಳು ಕೊಡೋದಕ್ಕಾಗಲಿ, ಎಲ್ಲರಿಂದ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಆದ್ದರಿಂದ ಸೆಲ್ಕೋ ಕಂಪನಿ ಮತ್ತು ಎ ಪಿ ಡಿ ಸಂಸ್ಥೆಯವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
ಆ, ನನ್ನ ಹೆಸರು ಅಂಬಿಕಾ ಅಂತೇಳಿ. ದ- ನಮ್ಮ ಒಂದು ಎ ಪಿ ಡಿ ಅಂದರೆ the Association of People with Disability ಅಂತ. ಎ ಪಿ ಡಿ ಸುಮಾರು ಐವತ್ತೊಂಬ ಅರವತ್ತೊಂಬತ್ತು ವರ್ಷದಿಂದ ಈ ಸಂಸ್ಥೆ ಕೆಲಸ ಮಾಡುತ್ತೆ. ಅದ್ರಲ್ಲಿ ಬೆನ್ನುಹುರಿ ಅಪಘಾತ ಅಂತ ಇದೆ. ಈಗ ನಾವು ಇವತ್ತು ರ್ಯಾಲಿ ಮಾಡ್ತಾ ಇದ್ದೀವಲ್ಲ, ಈ ರ್ಯಾಲಿ ಮಾಡುವ ಉದ್ದೇಶ ಏನಂದ್ರೆ, ಎಲ್ಲ ಸ್ಪೈನಲ್ ಕಾರ್ಡ್ ಇಂಜುರಿ ಬಗ್ಗೆ ಜನರಿಗೆ ಅವೇರ್ನೆಸ್, ಒಂದು ಮಾಹಿತಿ ಮೂಡಲಿ. ಈ ಅಪಘಾತ ಆಗ್ಬೇಕಂದ್ರೆ ಎಲ್ಲರೂ ತಿಳ್ಕೊಳ್ಳಿ, ಆಗುದನ್ನ ಯಾವ ರೀತಿ ನಾವು ತಡೆಗಟ್ಟಬೇಕು ಅನ್ನೋದನ್ನ ನಾವು ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಡ್ತೀವಿ. ಆ, ಇವರೆಲ್ಲ ನಾರ್ಮಲ್ ಇರುವಂಥವ್ರು, ಎಲ್ಲ ಚೆನ್ನ ನಾರ್ಮಲ್ ಇರುವಂಥವ್ರ ಮಧ್ಯದಲ್ಲಿ ಇವರಿಗೆ ಅಪಘಾತ ಆಗಿ ಈ ಒಂದು ಸ್ಪೈನಲ್ ಕಾರ್ಡ್ ಇಂಜುರಿಗೆ ಅವ್ರಿಗೆ ಒಳಗಾಗ್ತಾರೆ. ಆ, ಅವರಿಗೆ ನಮ್ಮದು ಎ ಪಿ ಡಿ ಏನು ಸಪೋರ್ಟ್ ಮಾಡುತ್ತೆ ಅಂದ್ರೆ, ಅವ್ರು ಯಾರ ಮ್ಯಾಗೂ ಡಿಪೆಂಡ್ ಇಲ್ಲ, ಅಂದ್ರೆ ಅವ್ರ ಕೆಲಸ ಅವರೇ ಸ್ವಾವಲಂಬನಾಗಿ ಜೀವನ ಮಾಡಲಿಕ್ಕೆ ನಾವು ಎ ಪಿ ಡಿ ಹಿಂದೆ ಬೆಂಬಲವಾಗಿ ಅವರಿಗೆ ಇದು ಮಾಡ್ತಾ ಇದೆ. ಅದ್ರ ಜೊತೆನೆ ನಾವು ಇವತ್ತ ಸರ್ಕಾರ ಅಧಿಕಾರಿಗಳಿಗೆ ಮನವಿ ಕೊಡುವ ಉದ್ದೇಶ ಅಂದ್ರೇನು, ಏ ಆ, ಅವರಿಗೆ ಸರ್ಕಾರದಲ್ಲಿ ಸಿಗುವಂತ ಸೌಲಭ್ಯಗಳು ಅವರಿಗೆ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ರ್ಯಾಲಿ ಮಾಡಿ, ಮತ್ತೆ ಎಲ್ಲ ಒಂದು ಜನರಿಗೆ ಅವೇರ್ನೆಸ್ ಮೂಡಲಿ, ಈ ಅಪಘಾತದಿಂದ ಕಡಿಮೆ ಆಗುವಂತ ಮಟ್ಟದಲ್ಲಿ ನಾವು ಮಾಡ್ತಾ ಇದೀವಿ. ಇದು ಜನರಿಗೆ ಅವೇರ್ನೆಸ್ ಮೂಡ್ತು ಅಂದ್ರೆ ಈ ಒಂದು ಅ, ಅಪಘಾತ ಕಡಿಮೆ ಆಗಲಿ ಅನ್ನೋ ಉದ್ದೇಶದಿಂದ ಈ ಅವೇರ್ನೆಸ್ ಅನ್ನ ಮಾಡ್ತಾ ಇದ್ದೀವಿ.